ಕರ್ನಾಟಕದ ಅತ್ಯಂತ ಎತ್ತರದ ಶಿಖರ, ಪ್ರಸಿದ್ಧ ಪ್ರವಾಸಿ ತಾಣವಾದ ಮುಳ್ಳಯ್ಯನಗಿರಿಯಲ್ಲಿ ಕಳೆದ ಕೆಲ ದಿನಗಳಿಂದ ಮಳೆ ಮಂಜಿನಿಂದ ಗಿರಿಗೆ ಇನ್ನಷ್ಟು ಕಳೆ ಬಂದಂತಾಗಿದೆ. ಅಂತಹ ಮನಮೋಹಕ ಪ್ರಕೃತಿ ಸೊಬಗನ್ನ ಸವಿಯಲು ರಾಜ್ಯದ ಮೂಲೆ ಮೂಲೆಗಳಿಂದ ಪ್ರವಾಸಿಗರು ಆಗಮಿಸುತ್ತಿದ್ದಾರೆ. ದುರದೃಷ್ಟವಶಾತ್ Mullayanagiri ಬೆಟ್ಟಕ್ಕೆ ಸಿಸಿ ರಸ್ತೆ ಕಾಮಗಾರಿಯು ನಡೆಯುತ್ತಿರುವ ಹಿನ್ನೆಲೆ ಪ್ರವಾಸಿಗರಿಗೆ ಜಿಲ್ಲಾಡಳಿತವು ಕಾಮಗಾರಿ ಪೂರ್ಣಗೊಳ್ಳುವವರೆಗೂ ನಿರ್ಬಂಧ ಹೇರಿದೆ. ಆದರೂ ಪ್ರಕೃತಿಯ ಆಹ್ಲಾದಕತೆಯನ್ನ ಸವಿಯಲು ಬರುವ ಪ್ರವಾಸಿಗರಿಗೆ ಇದರಿಂದ ತೀವ್ರ ನಿರಾಸೆ ಉಂಟಾಗಿದೆ. ಸ್ವತಃ ಪ್ರವಾಸಿಗರೇ ತಮ್ಮ ಅಭಿಪ್ರಾಯವನ್ನ ನಮ್ಮ ನವ ಕರ್ನಾಟಕ ವಾಹಿನಿಯೊಂದಿಗೆ ಹಂಚಿಕೊಂಡಿದ್ದಾರೆ.
ನನ್ನ ಹೆಸರು ಜಾನ್ವಿ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಫಸ್ಟ್ ಟೈಮ್ ಬಂದಿರೋದು, ತುಂಬಾ ಚೆನ್ನಾಗಿತ್ತು. ವೆದರ್ ಎಲ್ಲ ಚೆನ್ನಾಗಿದೆ, ಬಟ್ ಅಲ್ಲಿ ಬಿಡ್ಲಿಲ್ಲ ಅವರು, Mullayanagiri ಪೀಕಿಗೆ ಹೋಗಕ್ಕಾಗಿಲ್ಲ. ಸ್ಟಿಲ್ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು.
ನನ್ನ ಹೆಸರು ಭಾರತಿ, ನಾನು ಬ್ಯಾಂಗ್ಳೂರಲ್ಲೇ ಇರೋದು. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಾನು ಅಲ್ಲಿಗೆ ಹೋಗೋ ಆಸೆ ಇತ್ತು, ಆದ್ರೆ ಅಲ್ಲಿ ಬ್ಲಾಕ್ ಮಾಡೋದ್ರಿಂದ ನಾವು ತುಂಬಾ ಎತ್ತರದವರೆಗೂ ಹೋಗಿದ್ವಿ, ಫೋಟೋಸ್ ಎಲ್ಲ ತಗೊಂಡ್ವಿ. ವ್ಯೂ ತುಂಬಾ ಚೆನ್ನಾಗಿದೆ. ಸೊ ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ತುಂಬಾ ಎಂಜಾಯ್ಮೆಂಟ್ ಮಾಡ್ತೀರಾ, ತುಂಬಾ ಖುಷಿ ಪಡ್ತೀರಾ.
ಈಗ ನಡ್ಕೊಂಡೇ ಹೋಗಿದ್ರಲ್ಲ, ಏನು ಅನ್ನಿಸ್ತು?
Thank you. ನಡ್ಕೊಂಡು ಹೋಗಿದ್ದಕ್ಕೆ ಅಷ್ಟೊಂದೇನ್ ಆಯಾಸ ಅನ್ನಿಸ್ಲಿಲ್ಲ.
ನಡ್ಕೊಂಡು
ಆಕ್ಚುಲಿ ಫುಲ್ಲು ಫಾಗ್ ಇರುತ್ತೆ ಅಂತ ಅನ್ಕೊಂಡ್ವಿ. ಆ ಒಂದ್ ಎರಡ್ ನಿಮಿಷ ಫಾಗ್ ಬರ್ತಾ ಇತ್ತು, ಮತ್ತೆ ಹೋಗ್ತಾ ಇತ್ತು. ಫೋಟೋಸ್ ಎಲ್ಲ ತಗೊಳೋದಕ್ಕೆ ತುಂಬಾ ಚೆನ್ನಾಗಿದೆ. ಆದ್ರೆ ನನ್ ತಮ್ಮ ಹೇಳಿರೋ ಪ್ರಕಾರ ಒಬ್ರು ಒಬ್ರು ಪಕ್ಕದಲ್ಲಿ ಕೂತ್ಕೊಂಡ್ರು ಕಾಣೋದಿಲ್ಲ, ಬರೀ ಕೇಳಿಸ್ಕೊತೀವಿ ಅಂತ ಹೇಳ್ತಾ ಇದ್ದ. ಸೊ ಆ ಸೀನ್ ನೋಡೋದಕ್ಕೆ ತುಂಬಾ ಇಷ್ಟ ಪಡ್ತಿದ್ದೆ. ಅದಷ್ಟು ನನ್ಗೆ ಅನ್ನಿಸ್ಲಿಲ್ಲ. ನನಗ್ ಅಲ್ಲಿಗೆ ಹೋಗೋಕ್ ಆಸೆ ಇತ್ತು, ಅಲ್ಲಿ Mullayanagiri ಬೆಟ್ಟಕ್ಕೆ ಹೋಗೋಕೆ ಆಸೆ ಇತ್ತು. ಆದ್ರೆ ಅಲ್ಲಿ ಬ್ಲಾಕ್ ಮಾಡಿದ್ದಾರೆ, ತೊಂದ್ರೆ ಆಗುತ್ತೆ ಅಂತ ಬ್ಲಾಕ್ ಮಾಡಿದ್ದಾರೆ. ಇನ್ ಕೇಸ್ ಏನಾದ್ರೂ ನೀವ್ ಇಲ್ಲಿಗೆ ಬಂದ್ರೆ ಖಂಡಿತ ವಿಸಿಟ್ ಮಾಡಿ, ತುಂಬಾ ಎಂಜಾಯ್ಮೆಂಟ್ ಮಾಡ್ತೀರಾ. Thanks a lot.
Plastic ಎಲ್ಲ ಅಲ್ಲಿ ಕೆಳಗಡೆನೆ ಎಸ್ಕೊಳ್ತಾ ಇದ್ರು,
But must visit place.
ಆ ಬರ್ಬೇಕಾದಾಗ ಅದೊಂದು ಸೀನ್ ನನಗೆ ತುಂಬಾ ಬೇಜಾರಾಯ್ತು.
ಅದ್ರ ಬಗ್ಗೆ.
ಯಾಕಂದ್ರೆ ನಾನು ವಾಟರ್ ಬಾಟಲ್ ಫುಲ್ ತಂದಿದ್ದೆ. ಅಲ್ಲಿ ಒಬ್ರು ಹಿಡ್ಕೊಬಿಟ್ಟು ಬಾಟಲ್ ತಂದಿದ್ದೀರಾ ಅಂತ ಹೇಳಿದ್ರು. ನಾನು ಹೌದು ಅಂತ ನಿಜ ಹೇಳಿದಕ್ಕೆ ವಾಟರ್ ಇದ್ದಿದ್ದನ್ನು ಪೂರ್ತಿ ಎಸೆದ್ರು. ಅದ್ ನನಗೆ ತುಂಬಾ ಬೇಜಾರಾಯ್ತು. ಖಾಲಿ ಮಾಡಿ ಎಸೆದ್ರೆ ಅದೊಂಥರ.
ಇಲ್ಲೆಲ್ಲ ಬಿಸಾಕಿದಾರೆ ಅದನ್ನ.
ಇಲ್ಲೆಲ್ಲ ವಾಟರ್ ಬಾಟಲ್ ಇಟ್ಟಿದ್ದಾರೆ, ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. ನಾನ್ ಹೇಳ್ದೆ ಅವ್ರಿಗೆ, ಇಲ್ಲ ನಾನ್ ಕಾರಲ್ಲೇ ಇಟ್ಕೊಂಡ್ ಬರ್ತೀನಿ, ಪ್ಲಾಸ್ಟಿಕ್ ಬಾಟಲ್ ಎಸೆಯೋದಿಲ್ಲ, ಪ್ಲೀಸ್ ಕೊಡಿ ವಾಟರ್ ಇದೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಇಲ್ಲ ಫೈನ್ ಕಟ್ಬೇಕಾಗುತ್ತೆ ಅಂತ ಹೇಳಿ ಹೆದ್ರಿಸಿ ನಮ್ಮನ್ನ ಅಲ್ಲಿ ಬಾಟಲ್ ಬಿಸಾಕಿದ್ರು.
ಎದ್ರಿಸಿದ್ರ.
ಸೊ ಅದು ನನಗೆ ಇಷ್ಟ ಆಗ್ಲಿಲ್ಲ. ಸೊ ಅದೊಂದ್ ರಿಕ್ವೆಸ್ಟ್, ಯಾರಾದ್ರೂ ಆತರ ಏನಾದ್ರೂ ವಾಟರ್ ತಂದಿದ್ರೆ ವಾಟರ್ ಕಂಪ್ಲೀಟ್ ಆಗಿ ಖಾಲಿ ಆದ್ಮೇಲೆ ಬೇಕಾದ್ರೆ ತಗೊಳ್ಳಿ, ಪರವಾಗಿಲ್ಲ. ಇಲ್ಲ ಅಂದ್ರೆ ಅವ್ರು ಅವ್ರ ಹತ್ರನೇ ಇಟ್ಕೊಳ್ಳೋ ಹಾಗ್ ಮಾಡ್ಲಿ ಅಷ್ಟೇ ಸರ್. Thank you.
Mullayanagiri ಬೆಟ್ಟ ನೋಡೋಣ ಅಂತ ಬಂದಿದೀವಿ, ಬಟ್ ಇನ್ನು ನೋಡಿಲ್ಲ.
ಕರ್ನಾಟಕದ ಎತ್ತರದ ಶಿಖರ ಅಲ್ವಾ, ಅದಕ್ಕೆ ನೋಡೋಣ ಅನ್ಕೊಂಡ್ ಬಂದಿದೀವಿ.
ಬಟ್ ತುಂಬಾ ಖುಷಿ ಆಗ್ತಾ ಇದೆ, ಫಸ್ಟ್ ಟೈಮ್ ಬಂದಿರೋದು.
ಹೆಂಗಿರುತ್ತೋ
ಬಟ್ ಇನ್ನು ನೋಡಿಲ್ಲ, ನೋಡ್ಕೊಂಡ್ ಬಂದು ಇನ್ನೊಂದ್ ಸ್ವಲ್ಪ.
ಈ ಹಿಮ ನೋಡಿ ಇನ್ನೊಂದ್ ಸ್ವಲ್ಪ ಹೇಳ್ತೀವಿ.
ನಮ್ಮ ಹೆಸರು ನಾಗರಾಜ್ ಅಂತ ಹೇಳಿ. ನಾವು ಗುಲ್ಬರ್ಗ, ನಾವೆಲ್ಲ ಒಂದೇ ಟೀಮ್ ಬಂದಿರೋದು. ನಾವು ಇದೇ Mullayanagiri ಬಹಳ ಚೆನ್ನಾಗಿದೆ ಅಂತ ಹೇಳಿ ಸಲುವಾಗಿ ಎಲ್ಲರೂ ನೋಡಕ್ ಬಂದಿದ್ದೀವಿ. ಆದ್ರೆ ಇದೊಂದು ರಸ್ತೆ ಬಂದ ಕಾರಣ ಹಿಂಗೆ ಅಡ್ಡದಾರಿಯಿಂದ ಹೋಗಿ ನೋಡಿ ಬಂದಿದ್ದು. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ವಾತಾವರಣ ಎಲ್ಲ ತುಂಬಾ ಇಷ್ಟ ಆಯ್ತು ನಮ್ಗೆ. ಹಾ, ಬೇಗ ಕಾಮಗಾರಿ ಒಂದು ಪೂರ್ಣಗೊಳಿಸಿ ಒಬ್ಬ ಪ್ರವಾಸಿಗರಿಗೆ ಒಳ್ಳೆ ಇದು ಮಾಡಿ ಕೊಡ್ಬೇಕಂತ ಹೇಳಿ.
ಸರ್ ಪ್ರದೀಪ್ ಅಂತ ಗುಲ್ಬರ್ಗ ಡಿಸ್ಟಿಕ್ ಇಂದ ಬಂದಿದ್ದು. ಭಾಳ ಆಸೆಯಿಂದ ಬಂದಿದ್ದು, ಫಸ್ಟ್ ಟೈಮ್ ಬಂದಿದ್ದು ನಾವಿಲ್ಲಿ ನೋಡ್ಬೇಕಂತ. ನೋಡೋಕ್ಕಾಗಲಿಲ್ಲ, ರಸ್ತೆ ಕಾಮಗಾರಿ ಇನ್ನೂ ಪೂರ್ಣ ಆಗಿಲ್ಲ ಅಂತ. ಅದ್ರ ಸಲಕ್ಕೆ ಜಲ್ದಿ ಪೂರ್ಣ ಮಾಡಿ ಪ್ರವಾಸಿಗರ ಅನುಕೂಲ ಮಾಡಿಕೊಡ್ಬೇಕಾಗಿ
ಅಂತ. ನಾನು ಫಸ್ಟ್ ಇಯರ್ ಎಂ ಎ ಮಾಡ್ತಾ ಇದ್ದೀನಿ. ನಮ್ದು ಮಂಡ್ಯ. ಆಕ್ಚುಲಿ ನಾನು ಇದು ಸೆಕೆಂಡ್ ಟೈಮ್ ಬಂದಿರೋದು ಇಲ್ಲಿ. ತುಂಬಾ ಚೆನ್ನಾಗಿದೆ ವೆದರ್, ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನಂಗೆ ತುಂಬಾ ಇಷ್ಟ, ಮತ್ತೆ ಮತ್ತೆ ಬರ್ಬೇಕು ಅಂತ ಅನ್ಸುತ್ತೆ. ಅಂಡ್ ರೋಡ್ ಅಲ್ಲೆಲ್ಲ ಬ್ಲಾಕ್ ಮಾಡಿರೋದು ತುಂಬಾ ಬೇಜಾರಾಗುತ್ತೆ. ಇಲ್ಲಿ ಹತ್ತಕ್ಕಾಗಲ್ಲ, ಹಂಗಾಸಿಂದ ಹೋದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಈ ಪ್ಲೇಸ್ಗೆ ಇದು ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿರೋದು. ಬಟ್ ಇನ್ನೊಂದ್ ಸ್ವಲ್ಪ ಬೇಗ ಬರ್ಬೇಕಿತ್ತು. ರೋಡ್ ಎಲ್ಲ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ, ಹಾಗಾಗಿ ಮಿಸ್ ಮಾಡ್ಕೋತಾ ಇದೀವಿ.
ಹಂಗೆ ಮಳೆ ಬೇರೆ ಬರ್ತಿದೆ.
ಮಳೆ ಬೇರೆ ಬರ್ತಾ ಇದೆ, ಹೆಂಗ್ ಹೋಗೋದು ಅನ್ನೋದು ಗೊತ್ತಾಯ್ತಾ ಇಲ್ಲ. ಬಟ್ ಹೋಗಿ ನೋಡ್ಬೇಕೀಗ.
ಇವಾಗ ಫುಲ್ ಎಲ್ಲ ಮಳೆ ಬರ್ತೈತೆ, ಮೇಲ್ಗಡೆ ಹೋಗ್ಬೇಕು, ಹೋಗ್ತಾ ಇದೀವಿ. Thank you. ಮಂಡ್ಯದಿಂದ.
ನಮ್ಮ ಹೆಸರು ದೇವರಾಜ್ ಅಂತ, ಕಲಬುರಗಿ ಡಿಸ್ಟಿಕ್ ಇಂದ ಬಂದಿದ್ದೀವಿ. ಇಲ್ಲಿ ಕಾರ್ ತಗೊಂಡು ಅಲ್ಲಿಗೆ ಹೋಗ್ಬೇಕಂದಿದ್ವಿ, ಏನೋ ವರ್ಕ್ ನಡೀತದೆ ಅಂತೆ.
ತುಂಬಾ ದೂರದಿಂದ ಬಂದಿವಿ, ಏನೋ ವರ್ಕ್ ನಡೀತಾ ಇದೆ ಅಂತೆ, ಇನ್ನು ಹದಿನೈದು
ಭಾಳ ಬೇಜಾರಾಗಿದೆ ಸರ್.
ಬಟ್ ಹೋಗಿದ್ದೀವಿ ಮೇಗೆ, ಮೇಲ್ಗಡೆ ಅಲ್ಲಿ ಸ್ವಲ್ಪ ಫಾಗ್ ಇರುತ್ತೆ ಇದ್ದಿತ್ತು, ಸ್ವಲ್ಪ ಅಷ್ಟೇನ್ ಕಾಣಿಲ್ಲ, ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಸರ್.
ದಿನವರೆಗೆ ಹಿಂಗೆ ಇರ್ತಂತೆ. ಏನು ಕಾಣ್ಲಿಲ್ಲ. Mullayanagiri ಗೆ ಹೋಗಿದ್ವಿ, ಅದಕ್ಕೆ ಬಂದಿದ್ ನಾವು.
Mullayanagiri ಸ್ವಲ್ಪ ಹಾ ಸರ್, ನಡ್ಕೊಂಡು ಹೋಗಿದ್ವಿ.
ಇದೊಂದು ಬಂದ್ ಅಂತ ಹೇಳಿ ಕೇಸ್ ನಮಗೆ ನಡ್ಕೊಂಡು ಹೋಗಿದ್ ನಾವು.
ಬರಕ್ ನಂಗೆ ಯಾವಾಗ್ಲೂ ಇಷ್ಟನೇ. ನಾನ್ ಬರೋದಂದ್ರೆ ಇದೇ ನನಗೆ ಇಷ್ಟವಾದ ಪ್ಲೇಸ್. ಇವನ್ ಜೊತೆನೆ ನಾನು ಯಾವಾಗ್ಲೂ ಬರೋದು.
ಈಗ ಸಮ್ಮರ್ ಟೈಮಲ್ಲಿ ಯಾವ ಥರ ಅಂತ ಹೇಳಿದ್ರೆ ಫುಲ್ ಎಲ್ಲ ಒಣಗಿ ಫುಲ್ ಇದಾಗಿರುತ್ತೆ. ಈ ಥರ ವಿಂಟರ್ ಟೈಮಲ್ಲಿ ರೈನಿ ಸೀಸನಲ್ಲಿ ಫುಲ್ ಅರಳಿ ಗ್ರೀನ್ ಕಲರ್ ಆಗುತ್ತೆ. ಮತ್ತೆ ಸಮ್ಮರ್ ಟೈಮಲ್ಲಿ ಬರಕ್ ಆಗಲ್ಲ, ಯಾಕಂದ್ರೆ ತುಂಬಾ ಬಿಸಿಲಿರುತ್ತೆ. ಈ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಒಂದು ಬರೋರಿಗೂ ಒಂದು ಎಂಜಾಯ್ಮೆಂಟ್ ಇರುತ್ತೆ, ಒಂದು ಖುಷಿಯಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಬಹಳ ಚೆನ್ನಾಗಿರುತ್ತೆ ಸರ್. ಒಂದ್ ಸ್ವಲ್ಪ ಮಳೆ ಆದ್ರೂನು ಬಹಳ ಚೆನ್ನಾಗಿರುತ್ತೆ Mullayanagiri. ಬಂದು ನೋಡೋದ್ ಖುಷಿನೇ ಬೇರೆ. ಈ ತರ ಫಾಗ್ ಇದ್ರೆ ಬೆಳಗ್ಗೆ ಟೈಮ್ ಸನ್ರೈಸ್, ಸಮ್ಮರ್ ಟೈಮಲ್ಲಿ ಬಂದ್ರೆ ಸನ್ರೈಸ್ ನೋಡ್ಬೋದು. ಈ ಟೈಮಲ್ಲಿ ಬಂದ್ರೆ ಫಾಗ್ ಮೋಡದ ಒಳಗಡೆನೆ ಇರ್ತೀವಿ, ಬಹಳ ಚೆನ್ನಾಗಿರುತ್ತೆ.
ಈ ದಿನ ನಾವು ಚಿಕ್ಕಮಗಳೂರು ಜಿಲ್ಲೆಯ Mullayanagiri ಬೆಟ್ಟಕ್ಕೆ ಬಂದು ಬಂದಿದ್ದೀವಿ. ಹಾಗಾಗಿ ಇವತ್ತೇನು ಇವತ್ತು ನಮ್ಮ ಮ- ಬೆಟ್ಟದಲ್ಲಿ ಇವತ್ತು ನಮ್ಮ ವೀಕ್ಷಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ತೊಂದರೆ ಕಾರಣ ಏನು ಅಂತಂತಂದ್ರೆ ಇವತ್ತು ಇಲ್ಲಿ ರಸ್ತೆ ಕಾಮಗಾರಿ ನಡೀತಾ ಇದೆ, ಜೊತೆಗೆ ಇದು ಸಿ ಸಿ ರೋಡ್ ಆಗ್ತಿದೆ. ನೋಡಿ ಬನ್ನಿ, ನೋಡೋಣ ಬನ್ನಿ. ಸಿ ಸಿ ರೋಡ್ ಮಾಡ್ತಕ್ಕಂಥ ಎಲ್ಲ ನಮ್ಮ ಕಾರ್ಮಿಕರಿದ್ದಾರೆ. ಈ ಕಾರ್ಮಿಕರು ಇಲ್ಲಿ ನಿಮ್ಮ ಎಷ್ಟು ಜನ, ನಿಮ್ಮ ಈಗ ನೀವೊಬ್ಬರು ಇಲ್ಲಿ ಒಬ್ಬ ಮೇಸ್ತ್ರಿಯಾಗಿ ಕೆಲಸ ಮಾಡ್ತಿದ್ದೀರಿ, ನಿಮ್ಮ ಕ- ಕಡೆ ನಿಮ್ಮ ಕಾಂಟ್ರಾಕ್ಟರ್ ಕಡೆ ಎಷ್ಟು ಜನ ಕ- ನಮ್ಮ ಕಟ್ಟಡ ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ?
ಒಂದು ಹದಿನೈದರಿಂದ ಇಪ್ಪತ್ತು ಜನ ಇದ್ದಾರೆ ಸರ್ ನಾವು ಕಟ್ಟಡ ಕಾರ್ಮಿಕರು. ಎಲ್ಲ ಡೈಲಿ ಕೆಲಸ ಮಾಡ್ತಾನೆ ಇರ್ತೀವಿ.
ಓಕೆ, ನೀವು ಇವರೆಲ್ಲರಿಗೂ ಸಹ ಲೇಬರ್ ಕಾರ್ಡು ಕೆಲವರು ಮಾಡಿಸ್ಕೊಂಡಿದ್ದೀವಿ ಅಂತ ಕೆಲವರು ಮಾಡಿಸಿಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ನೀವು ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಅವ್ರು ಕೆಲವ್ರು ಮಾಡಿಸಿದ್ದಾರೆ, ಇನ್ನು ಕೆಲವ್ರು ಮಾಡಿಸಿಲ್ಲ. ಅದನ್ನ ನಾವು ಆದಷ್ಟು ಬೇಗ ನಾವೇ ಮಾಡಿಸ್ಕೊಡ್ತೀವಿ ಸರ್.
ಓಕೆ, ನೀವು ದಯವಿಟ್ಟು ಇವತ್ತು ನೀವು ಒಬ್ಬ ಮೇಸ್ತ್ರಿ ಇದ್ದರೆ ಹಾಗೆ ನಿಮ್ದೊಂದು ಜವಾಬ್ದಾರಿ ಇದೆ, ಈ ಕೆಲಸ ಯಾವ ಥರ ಜವಾಬ್ದಾರಿ ಇದೆ ಅದೇ ರೀತಿ ಕಾರ್ಮಿಕ ಜವಾಬ್ದಾರಿ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ಇವತ್ತು ನಿಮಗೆ ಯಾರೋ ಲೇಬರ್ ಕಾರ್ಡ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸರ್ಕಾರದ ಬರೋ ಸೌಲಭ್ಯಗಳನ್ನ ಪಡ್ಕೋಬೇಕು. ಹಾಗಾಗಿ ದಯವಿಟ್ಟು ನೀವು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಸಮೇತ ಲೇಬರ್ ಕಾರ್ಡ್ ಮಾಡೋಂಥ ಕೆಲಸವನ್ನು ದಯವಿಟ್ಟು ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ನನ್ನ ಹೆಸರು ಭಗತ್ ಅಂತೇಳಿ. ನಾನು ನಮ್ದು ಊರು ಬಳ್ಳಾರಿ. ನಾವು ಡೈಲಿ ಇದೇ ಕೆಲಸ ಮಾಡ್ತೀವಿ. ನಾವು ಇಲ್ಲಿ ಬಂದು ಒಂದು ವರ್ಷ ಆಯ್ತು. ನಮ್ಮ ಓನರ್ ಕಡೆಯಿಂದ ಯಾವುದೋ ತೊಂದರೆ ಇಲ್ದಂಗೆ ಆ ಓನರ್ ನಮ್ಮನ್ನ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ನಾವು ಡೈಲಿ ಇದೇ ತರ ಕೆಲಸ ಊರುಗಳಿಂದ ಊರಿಗೆ ಮಾಡ್ಕೊಂತ ಹೋಗ್ತೀವಿ ನಮ್ಮ ಓನರ್ ಕಡೆಯಿಂದ.
ನಿಮ್ಮದು ಪ್ರತಿನಿತ್ಯ ಕಾಂಕ್ರೀಟ್ ಕೆಲಸ ಹಾಗೂ ರಸ್ತೆ ನಿರ್ಮಾಣ ಮಾಡೋ ಕೆಲಸ ನೀವು ನೀವು ಪ್ರತಿನಿತ್ಯ ಮಾಡೋದು?
ಹೌದು ಸರ್, ಹೌದು ಸರ್.
ಇದ್ರ ಜೊತೆಗೆ ಇದ್ರ ಜೊತೆಗೆ ಬೇರೆ ಏನು ಕೆಲಸ ನೀವು ಮಾಡ್ತೀರಾ ನೀವು?
ಇಲ್ಲ ಸರ್, ಇದು ಕಾಂಕ್ರೀಟ್ ರೋಡ್ ಬಿಟ್ರೆ ಬೇರೆ ಏನಿಲ್ಲ ಸರ್.
ನೀವು ಒಬ್ಬೊಬ್ಬರು ಈಗ ಕಟ್ಟಡ ಕಾರ್ಮಿಕರಿಗೆ ಸೇರ್ಪಡ್ತೀರಾ, ಹಾಗಾಗಿ ನೀವು ಕಟ್ಟಡ ಕಾರ್ಮಿಕರು ಲೇಬರ್ ಕಾರ್ಡ್ ಮಾಡ್ಕೊಂಡಿದ್ದೀರಾ?
ಇಲ್ಲ ಸರ್, ಮಾಡ್ಕೊಂಡಿಲ್ಲ ಸರ್.
ಯಾಕೆ ನೀವು ಮಾಡ್ಕೊಂಡು? ಇದ್ರ ಬಗ್ಗೆ ನಿಮಗೆ ಮಾಹಿತಿ ಯಾರು ಕೊಟ್ಟಿಲ್ವಾ ನಿಮಗೆ?
ಮಾಹಿತಿ ಏನು ಕೊಟ್ಟಿಲ್ಲ ಸರ್, ಹಂಗಾಗಿ ಗೊತ್ತಿಲ್ಲ ನಮಗೆ. ಅದು ಗೊತ್ತಾಗಿ ನಮ್ಮ ಓನರ್ ಕಡೆ ಮಾತಾಡಿ ಮಾಡ್ಕೊಂತೀವಿ ಸರ್.
ಮುಂದಿನ ದಿವಸಗಳಲ್ಲಿ ದಯವಿಟ್ಟು ನೀವು ಕಟ್ಟಡ ಕಾರ್ಮಿಕರಾಗಿದ್ದೀರಿ, ಹಾಗಾಗಿ ಕಟ್ಟಡ ಕಾರ್ಮಿಕರ ಕಾರ್ಡ್ ಇದ್ರೇನೆ ಈಗ ಸರ್ಕಾರದ ಬ ಸೌಲಭ್ಯ ನಿಮ್ಗೆ ಸಿಗೋದು. ಹಾಗಾಗಿ ದಯವಿಟ್ಟು ಮುಂದಿನ ದಿನಗಳು ಏನು ಕೈಲಿ ಕಾರ್ಮಿಕ ಕೆಲಸ ಮಾಡ್ತಾ ಇದ್ದೀರಿ, ದಯವಿಟ್ಟು ಮುಂದಿನ ದಿನಗಳಲ್ಲಿ ನಿಮ್ಮ ಮಾಹಿತಿ ಕೊರತೆ ಇದೆ, ಹಾಗೆ ಮಾಹಿತಿ ಕೊರತೆ ನಿಮ್ಮ ಕಾಂಟ್ರಾಕ್ಟ್ ಯಾರಿದ್ದಾರೋ ಅವ್ರ ಕಡೆಯಿಂದ ಆಗಲಿ, ಇಲ್ಲ ನಮ್ಮ ಕಟ್ಟಡ ಕಾರ್ಮಿಕರ ಲೇಬರ್ ಆಫೀಸಲ್ಲಾಗಲಿ, ಇಲ್ಲ ಯಾವುದೇ ಒಂದು ಲೇಬರ್ ಯೂನಿಯನ್ ಕಡೆಯಿಂದ ಆಗಲಿ, ದಯವಿಟ್ಟು ಕಟ್ಟಡ ಕಾರ್ಮಿಕರ ಕಾರ್ಡ್ ಮಾಡಿಸ್ಕೊಂಡು ಆ ಸೌಲಭ್ಯವನ್ನು ಪಡ್ಕೊಳ್ಳಿ ಅಂತೇಳಿ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕೆಲಸ ಶುರು ಮಾಡಿ ಹದಿನೈದು ದಿವಸ ಆಯಿತು. ಈ ಕಾಂಕ್ರೀಟ್ ಕೆಲಸ ಶುರು ಮಾಡಿ ಜಲ್ಲಿ ಹಾಕಿ ಅರ್ತ್ ವರ್ಕ್ ಮಾಡಿ ಎಲ್ಲ ಪ್ರವಾಸಿಗರು ಸ್ವಲ್ಪ ತೊಂದರೆ ಆಗಿದೆ. ಈಗ ಒಂದು ಎರಡು ಮೂರು ದಿವಸ ಕಾಂಕ್ರೀಟ್ ಹಾಕಿ ಮುಗಿಯುತ್ತೆ. ಕ್ಯೂರಿಂಗ್ ಆಗೋದು ಒಂದು ಎಂಟು ಹತ್ತು ದಿವಸ ಕ್ಯೂರಿಂಗ್ ಮಾಡ್ತೀವಿ. ಆಮೇಲೆ ಮಳೆ ಶುರು ಆಗುತ್ತೆ. ಮಳೆ ಅಭಾವದಿಂದ ಸ್ವಲ್ಪ ಲೇಟ್ ಆಯಿತು ಕೆಲಸ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಕೆಲಸ ಫಿನಿಶ್ ಮಾಡಿ ಹೋಗ್ತಿದ್ವಿ. ಅಷ್ಟೊತ್ತಿಗೆಲ್ಲ ಪ್ರವಾಸಿಗರು ಕ್ಲಿಯರ್ ಆಗ್ತಾಯಿತ್ತು. ಈಗ ಒಂದು ಸ್ವಲ್ಪ ತೊಂದರೆ ಆಗಿದೆ. ಬೇಗ ಮುಗಿಸ್ಬಿಟ್ಟು ರೋಡ್ ಬಿಟ್ಕೊಡ್ತೀವಿ. ಒಂದು ಎಂಟು ಹತ್ತು ದಿವಸದೊಳಗೆ ರೋಡ್ ಬಿಟ್ಕೊಡ್ತೀವಿ.
ಇನ್ನು ಫೋರ್ ಫೈವ್ ಡೇಸಲ್ಲಿ ಇದನ್ನು ನಾವು ಕ್ಲಿಯರ್ ಮಾಡ್ಕೊಡ್ತೀವಿ, ಪ್ರವಾಸಿಗರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರವಾಸಿಗರಿಗೆ ತೊಂದರೆ ಆಗಿದೆ, ದಯವಿಟ್ಟು ನಮ್ಮ ಏನು ನಮ್ಮ ಪ್ರವಾಸಿಗರಿದ್ದೀರಿ, ದಯವಿಟ್ಟು ಇದನ್ನ ಒಂದು ಸ್ವಲ್ಪ ಇದು ಎಲ್ಲರೂ ಸಮೇತ ಇದನ್ನ ಸಮಯ ಹಚ್ಚಬೇಕು ಅಂತ ಹೇಳಿ ಕೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾಲ್ಕು ದಿವಸಗಳಲ್ಲಿ ಇದು ನಾವು ರಸ್ತೆ ನಿರ್ಮಾಣ ಪೂರ್ಣಗೊಳ್ಳುತ್ತೆ. ಹಾಗಾಗಿ ಮುಂಚಿನಂತೆ ಯಥಾಸ್ಥಿತಿ ನಮ್ಮ ನಿಮ್ಮ ಪ್ರವಾಸಿಗರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅತ್ಯಂತ ಪ್ರಸಿದ್ಧ ಹಾಗೂ ರಮಣೀಯ ತಾಣವಾದ ಮುಳ್ಳಯ್ಯನಗಿರಿಗೆ ಮುಂದಿನ ದಿನಗಳಲ್ಲಿ ಪ್ರವಾಸಿಗರ ಸಂಖ್ಯೆ ಇನ್ನಷ್ಟು ಹೆಚ್ಚಾಗಲಿದ್ದು, ಅಗತ್ಯ ಮೂಲಸೌಕರ್ಯ, ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ ಹಾಗೂ ರಸ್ತೆ ಕಾಮಗಾರಿಯನ್ನ ಅತ್ಯಂತ ವೇಗವಾಗಿ ಪೂರ್ಣಗೊಳಿಸಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಬೇಕೆಂಬುದು ನಮ್ಮ ಆಶಯವಾಗಿದೆ. Nava Karnataka TV, ಜನಪರ ನ್ಯಾಯಪರ.